ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅರ್ಜುನ್ ಮತ್ತು ಭಾರ್ಗವಿ ನಡುವೆ ಲವ್ ಆಗ್ತದೆ. ಈ ಕಡೆ ನಿಜವಾಗ್ಲೂ ಭಾರ್ಗವಿ ಅರ್ಜುನನ್ನ ಇಷ್ಟಪಡೋಕೆ ಶುರು ಆಗ್ತಾ ಇದ್ರೆ, ಅತ್ತ ಕಡೆ ವಂದನ ಅರ್ಜುನ್ ಮತ್ತು ಭಾರ್ಗವಿ ನಡುವೆ ಬಂದು ಇಲ್ಲಿ ಭಾರ್ಗವಿಗೆ ಟಕ್ಕರ್ ಕೊಟ್ಟು ತನ್ನ ಹುಡುಗನ್ನ ವಾಪಸ್ ಪಡ್ಕೊಳ್ಳೋದಕ್ಕೆ ರೆಡಿ ಆಗ್ತದಾಳೆ. ಇದು ಎಲ್ಲದಕ್ಕೂ ಕೂಡ ಬೆಂಕಿ ಹಚ್ಚುತ್ತಿರೋದು ಬೇರೆ ಯಾರು ಅಲ್ಲ, ಭಾರ್ಗವಿ ಅಕ್ಕ ಬೃಂದ. ಹಾಗಿದ್ರೆ ಏನಾಯಿತು? ಇದು ಎಲ್ಲದರ ನಡುವೆ ಭಾರ್ಗವಿ ತನ್ನ ಅಮ್ಮ ಮಾಡ್ತಿರೋ ಕೆಲಸವನ್ನ ಕಂಡು ಹಿಡ್ದೇ ಬಿಟ್ಲು. ಹಾಗಿದ್ರೆ J.P.ಪಾಟೀಲ್ ಮನೆಯಿಂದ ಇಲ್ಲಿ ತನ್ನ ಅಮ್ಮನನ್ನ ಎಳ್ಕೊಂಡು ಬಂದೇ ಬಿಟ್ರ ಭಾರ್ಗವಿ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ J.P.ಪಾಟೀಲ್ ಮನೆಯಲ್ಲ ನಿಜವಾಗ್ಲೂ ಭಾರ್ಗವಿ ಅಮ್ಮ ಅನ್ನಪೂರ್ಣವರು ತುಂಬ ಅಂದರೆ ತುಂಬ ಕಷ್ಟಪಡ್ತಿದ್ದಾರೆ. ನಿಜವಾಗ್ಲೂ ಕೊಡೋ ದುಡ್ಡಿಗೆ ಡಬಲ್ ಟ್ರಿಪಲ್ ಕೆಲಸ ಮಾಡಿಸ್ಕೋತಿದ್ದಾರೆ. ಇತ್ತ ಕಡೆ ಬೃಂದ ಅಂತೂ ಒಂದಕ್ಕೆ ನಾಲ್ಕು ಪಟ್ಟು ಕೆಲಸ ಮಾಡಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಮಗಳಾಗಿ ಇಲ್ಲದೆ ಒಂದು ಶತ್ರುವಾಗಿ ನೋಡ್ತಿದ್ದಾಳೆ ಬೃಂದ. ಇತ್ತ ಕಡೆ ಆ ಒಂದು ನೋವು ಇಲ್ಲಿ ಭಾರ್ಗವಿ ಅಮ್ಮಂಗ ಹಾಗೆ ಇದೆ. ಒಂದು ಮಗಳ ಮನೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅನ್ನೋಗಿಂತ ಮಗಳ ಬಿಹೇವಿಯರ್ ನಿಜವಾಗ್ಲೂ ಭಾರ್ಗವಿ ಅಮ್ಮನ ಮನಸ್ಸನ್ನು ಕದಲಿಸಿದೆ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಭಾರ್ಗವಿ ಅಮ್ಮನ ಗೋಳಿ ಕೊಳ್ಳೋದ್ರಲ್ಲಿ ಮಜಾ ತಗೋತಿದ್ದಾರೆ ಸಾಕ್ಷಿ ಅವರು. ತಗೊಳ್ಳೋದ್ರ ಜೊತೆಗೆ ಬೆಳಗ್ಗೆ ಅಡುಗೆ ಮಾಡಿಸೋದಲ್ಲದೆ ರಾತ್ರಿ ಅಡುಗೆನೂ ಕೂಡ ಮಾಡಿಸ್ಕೊಂಡು ಕಳ್ಸಿದ್ದೀನಿ, ಅವಳು ಒದ್ದಾಡ್ತಾ ಇದ್ರೆ ನೋಡಿದ್ರೆ ಖುಷಿ ಕೊಡ್ತಿರುತ್ತೆ ಅಂತ ಸಾಕ್ಷಿ ಹೇಳ್ತಿದ್ದಾರೆ. ಆದರೂ ಅದಕ್ಕೆ ನೀವು ಕೊಟ್ರಲ್ವ ಅಡ್ವಾನ್ಸ್ ದುಡ್ಡು 15,000 ರೂಪಾಯಿ, ಯಾವ ಸ್ಟೈಲಲ್ಲಿ ಎಸೆದ್ರಲ್ವ, ಅದನ್ನೆಲ್ಲ ಎತ್ಕೋತಾ ಇದ್ಲಲ್ಲ, ನಿಜವಾಗ್ಲೂ ಅದನ್ನು ನೋಡ್ತಿದ್ರೆ ಎಷ್ಟು ಕ್ರೇಜಿ ಅನ್ನಿಸ್ತಿತ್ತು ಗೊತ್ತಾ ಅಂತ ಹೇಳ್ತಿದ್ದಾರೆ ಸಾಕ್ಷಿ. ಹೌದು, ಎಷ್ಟು ದುರಂಕಾರದಲ್ಲಿ ನಮ್ಮನೆ ಹತ್ರಕ್ಕೆ ಬಂದು ದುಡ್ಡು ಬೇಡ ಅಂತ ದುರಂಕಾರದಿಂದ ಹೋಗ್ತಾರೆ, ಅಂಥವ್ರಿಗೆ ಪಾಠ ಕಲಿಸ್ಬಾರ್ದ, ಖಂಡಿತವಾಗ್ಲೂ ಪಾಠ ಕಲಿಸೋದೆ, ಅದಕ್ಕೆ ಅಲ್ವಾ 15,000 ರೂಪಾಯಿ ಕೊಟ್ಟು ಲಾಕ್ ಮಾಡಿರೋದು ಅಂತ ಹೇಳ್ತಿದ್ದಾರೆ J.P.ಪಾಟೀಲ್ ಹೆಂಡತಿ ನಿರ್ಮಲಾ ಪಾಟೀಲ್ ಕೂಡ. ಅದರ ನಡುವೆ J.P.ಪಾಟೀಲ್ ಬರ್ತಾರೆ. ಒಳ್ಳೆ ಕೆಲಸ ಮಾಡ್ತಿದ್ಯಾ ನಿರ್ಮಲಾ ನೀನು, ನಿಜವಾಗ್ಲೂ ಆ ಭಾರ್ಗವಿಗೆ ತಕ್ಕನಾದ ಉತ್ತರ ಕೊಡಬೇಕು. ಎಷ್ಟೆಲ್ಲ ಅಹಂಕಾರದಿಂದ ಮೆರಿತಾಳೆ, ಅವ್ರ ಅಮ್ಮ ನಮ್ಮನೇಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಅವಳ ಕಿವಿಗೆ ಮುಟ್ಟಬೇಕು. ನೀನು ಏನು ಮಾಡಿದೆ ಅನ್ನೋದನ್ನು ಬೃಂದ ಹೇಳಿದಾಳೆ. ಕರೆಕ್ಟಾಗಿ ಲಾಕ್ ಮಾಡಿದ್ಯಾ, ಆ ಲಾಕ್ ಮಾಡಿರೋದನ್ನು ಇಟ್ಕೊಂಡು ಅವರಮ್ಮನ ಇಲ್ಲಿ ದುಡಿಸ್ಕೋಬೇಕು, ದುಡಿಸ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ಒತ್ತಾಡಿ ಹೋಗಬೇಕು. ಯಾಕಪ್ಪ ಬೇಕಿದೆ ನಮಗೆ ಈ ಸಾವಾಸನೆ ಬೇಡ, ತಪ್ಪು ಮಾಡಿಬಿಟ್ನಲ್ಲ ಅಂತ ಭಾರ್ಗವಿಗೆ ಅನ್ನಿಸ್ಬೇಕು. ಕೋರ್ಟ್ ಕೇಸಿಂದ ಹಿಂದೆ ಸರಿಬೇಕು, ಅವಮಾನ ಆಗಬೇಕು, ಅವಮಾನ ಆಗಿ ತಲೆ ತಗ್ಗಿಸ್ಬೇಕು ಆ ಭಾರ್ಗವಿ ಅಂತ ಹೇಳಿ J.P.ಪಾಟೀಲ್ ಹೇಳ್ತಾರೆ. ಜೊತೆಗೆ ಇಲ್ಲಿ ಅವಳ ಕಿವಿಗೆ ನಮ್ಮ ಮನೇಲಿ ಕೆಲಸ ಮಾಡ್ತಿರೋ ವಿಷಯ ಮುಟ್ಲೇಬೇಕು ಅಂತ ಕೂಡ J.P.ಪಾಟೀಲ್ ಹೇಳ್ತಿದ್ದಾರೆ. ಈ ಕಡೆ ಸಾಕ್ಷಿ ಅಂತೂ ನೋಡಿ ಭಾವ, ನೀವೇ ನಿಮ್ಮ ನಾದ್ನಿ ಬಗ್ಗೆ ಹೆಮ್ಮೆ ಪಡಬೇಕು, ನಮ್ಮ ನಾದ್ನಿ ಎಷ್ಟು ಚಂದ ಅವ್ರಿಗೆ ಕಾಟ ಕೊಡ್ತಿದ್ದಾರೆ ಅಂತ ಆ ರೀತಿ ಗೋಳಿ ಕೂತೀನಿ ಅಂತ ಹೇಳ್ತಾರೆ ಸಾಕ್ಷಿ. ಏನು ಮಾಡ್ತಿರೋ ಗೊತ್ತಿಲ್ಲ, ಬಟ್ ಖಂಡಿತವಾಗ್ಲೂ ತಲೆ ತಗ್ಗಿಸಿ ಅವಮಾನ ಅನುಭವಿಸ್ಬೇಕು ಅಂತ ಹೇಳಿ J.P.ಪಾಟೀಲ್ ಅಲ್ಲಿಂದ ಹೊರಡ್ತಾರೆ. ಹೀಗೆ ಇಬ್ಬರು ಕೂಡ ಮಾತನಾಡ್ಕೋತಿರ್ತಾರೆ. ಅದರ ನಡುವೆ ಅಲ್ಲಿಗೆ ರುದ್ರ ಬರ್ತಾರೆ. ರುದ್ರ ಬಂದಿದ್ದೆ ಈ ಕಡೆ ಸಾಕ್ಷಿಯವರು ಹೇಳ್ತಿದ್ದಾರೆ, ಬಂದು ಮಾನವೀಯತೆ ಅದು ಇದು ಅಂತ ಇಷ್ಟಿಷ್ಟುದ್ದ ಭಾಷಣ ಕುಯ್ತಾಳೀಗ ನೋಡು ಅದಕ್ಕೆ ಅಂತ ಹೇಳಿ ಅಕ್ಕ ಅಂತ ಹೇಳ್ತಿದ್ದಾರೆ. ಇಲ್ಲಿ ಸಾಕ್ಷಿಯವರು ರುದ್ರ ಅವ್ರು ಬಂದಿದ್ದೆ, ಅಕ್ಕ ನೀವು ಈ ರೀತಿ ಮಾಡ್ತಿರೋದು ಸರಿನಾ, ಮನುಷ್ಯತ್ವ ಇರಬೇಕಲ್ವ, ಯಾರಾದರೂ ಈ ರೀತಿ ನಡ್ಕೋತಾರ ಅಂತಂದರೆ ಏನು ಮಾತಾಡ್ತಿದ್ಯಾ ರುದ್ರ ನೀನು? ನೋಡು, ಇಲ್ಲಿವರೆಗೂ ನಿನ್ನ ಬಗ್ಗೆ ನಾನು ಯಾವುದೇ ರೀತಿ ರೇಗಿಲ್ಲ ಮಾಡಿಲ್ಲ. ಗಂಡ ಹೆಂಡತಿ ಇಬ್ಬರು ಕೂಡ ಬಂದು ಭಾಷಣ ಕುಯ್ಯೋಕೆ ಬರಬೇಡಿ, ಲೆಕ್ಚರ್ ಕೊಡಬೇಡಿ, ನಮ್ಗೆ ಗೊತ್ತಿದೆ ಯಾರನ್ನ ಎಲ್ಲಿಟ್ಟಿರಬೇಕು, ಹೇಗೆ ಬಳಸ್ಕೋಬೇಕು ಅಂತ. ನಿಜವಾಗ್ಲೂ ಇಲ್ಲಿವರೆಗೂ ನೀನು ಯಾವತ್ತೂ ನನಗೆ ಏನೂ ಮಾಡಿಲ್ಲ, ನಿಜವಾಗ್ಲೂ ನಾನು ಕೂಡ ನಿನ್ನ ಮೇಲೆ ವಾಯ್ಸ್ ರೈಸ್ ಮಾಡಿಲ್ಲ. ನೀನು ಒಳ್ಳೆತನದಲ್ಲೇ ನೀನು ಇದೆಯಾ, ಹಾಗಂದು ಮಾತ್ರಕ್ಕೆ ನಮಗೆ ಬುದ್ಧಿ ಹೇಳೋಕೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳೋಕೆ ಬಂದರೆ ಖಂಡಿತ ನನಗೆ ಕೋಪ ಬರುತ್ತೆ ಅಂತ ಇಲ್ಲಿ J.P.ಪಾಟೀಲ್ ಹೆಂಡತಿ ಹೇಳ್ತಿದ್ದಾರೆ, ನಿರ್ಮಲಾ ಪಾಟೀಲ್. ಆದರೆ ಇಲ್ಲಿ ರುದ್ರ ಅವರಂತೂ ಅವ್ರು ಏನೇ ಇರಲಿ ಕೆಲಸದ ವಿಷಯವಾಗಿ ಮಾತಾಡ್ಬೋದು, ಜೊತೆಗೆ ಅವ್ರು ಏನೇ ಇದ್ರೂ ಕೂಡ ಈ ಮನೆ ಬೀಗ್ರಲ್ವಾ ಅಂತ ಹೇಳ್ತಿದ್ರೆ ಯಾರು ಹೇಳಿದ್ದು ಅವ್ರನ್ನ ಈ ಮನೆ ಬೀಗರು ಅಂತ J.P.ಪಾಟೀಲ್ ಹೆಂಡತಿ ಹೇಳ್ತಾರೆ. ನೀವು ಒಪ್ಕೊಳ್ಳಿ ಒಪ್ಕೊಳ್ದೇ ಇರಲಿ, ಆದರೂ ಕೂಡ ಅವರು ಈ ಮನೆ ಬೀಗ್ರೆ, ಈ ರೀತಿ ನಡ್ಸ್ಕೊಳ್ಳೋದು ತಪ್ಪಾಗುತ್ತೆ. ಕೆಲಸದ ವಿಷಯ ಮಾತಾಡೋ ಬದಲು ಪರ್ಸ್ನಲಿ ಗ್ರಜ್ ಇಟ್ಕೊಂಡು ಈ ರೀತಿ ಮಾಡೋದೆಲ್ಲ ತಪ್ಪಾಗುತ್ತೆ ಅಂತ ರುದ್ರ ಅವರು ಹೇಳ್ತಾ ಇದ್ರೆ, ಇದೇ ರೀತಿ ಮಾತಾಡ್ತಾ ಇದ್ರೆ ಖಂಡಿತವಾಗ್ಲೂ ನಿನ್ನನ್ನು ಕೂಡ ಅವ್ರ ಮನೆಗೆ ಕಳಿಸ್ಬಿಡ್ಬೇಕಾಗತ್ತೆ ಅಂತ J.P.ಪಾಟೀಲ್ ಹೆಂಡತಿ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಇವತ್ತು ನೀವು ಇಷ್ಟೆಲ್ಲ ಮಾಡ್ತಿದ್ರೆ ಖಂಡಿತ ಇವತ್ತು ನಿಮಗೆ ನನ್ನ ಮಾತೇನು ಕೇಳಿಸೋದಿಲ್ಲ, ಖಂಡಿತ ನನ್ನ ಮಾತು ಕೇಳೋ ಸಮಯ ಒಂದು ಬರುತ್ತೆ, ನಿಮ್ಮ ತಪ್ಪು ನಿಮಗೆ ಅರಿವಾಗುತ್ತೆ, ಅವತ್ತು ನಾನು ಮಾತನಾಡ್ತೀನಿ ಅಂತ ರುದ್ರ ಅವರು ಹೇಳ್ತಾರೆ. ತದನಂತರ ಇತ್ತ ಕಡೆ ಅನ್ನಪೂರ್ಣ ಅವರ ಕೈಯನ್ನು ನೋಡಿದಮ್ಮ, ಇದೆಲ್ಲ ಹೇಗಾಯಿತು ನಿಜವಾಗ್ಲೂ ಹೇಳು, ಯಾವ ಮನೆ ಕೆಲಸ ಮಾಡೋಕ್ಕೆ ಹೋಗಿದೆ, ಎಲ್ಲಿ ಪಾತ್ರೆ ತೊಳೆಯೋಕೆ ಹೋಗಿದೆ ಹೇಳಮ್ಮ ಅಂತ ಭಾರ್ಗವಿ ಕೇಳ್ತಿದ್ದಾಳೆ. ಎಲ್ಲೂ ಇಲ್ಲ ಕಣೆ, ದೇವಸ್ಥಾನಕ್ಕೆ ಹೋಗಿದೆ, ಅಲ್ಲಿ ಅನ್ನ ಸಂತರ್ಪಣೆ ಮಾಡ್ತಿದ್ರು, ಅನ್ನ ಸಂತರ್ಪಣೆ ಮಾಡಿದೆ, ಆ ನಂತರ ಅಲ್ಲಿ ಒಂದಷ್ಟು ಪಾತ್ರೆಗಳಿದ್ವು, ಅದನ್ನು ತೊಳೆದು ಬಂದೆ ಅಂತ ಹೇಳ್ತಾರೆ. ಯಾಕಮ್ಮ ಅದನ್ನೆಲ್ಲ ಮಾಡೋಕ್ಕೆ ಹೋದ ಅಂತ ಭಾರ್ಗವಿ ಹೇಳಿದಕ್ಕೆ ಪುಣ್ಯ ಬರುತ್ತೆ ಕಣೆ, ನಿಜವಾಗ್ಲೂ ನಿಮ್ಮಪ್ಪ ಹುಷಾರಾಗಬೇಕಲ್ವ, ದೇವರು ಒಳ್ಳೇದು ಮಾಡ್ತಾನೆ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಒಳ್ಳೆ ಉದ್ದೇಶದಿಂದ ಒಳ್ಳೆ ಮನಸ್ಸಿಂದ ಮಾಡಿ ಬಂದಿದ್ದೀನಿ ಅಂತ ಅನ್ನಪೂರ್ಣ ಅವರು ಹೇಳ್ತಾರೆ. ಜೊತೆಗೆ ಆದರೂ ಅಮ್ಮ ನಿಜವಾಗ್ಲೂ ನನಗೆ ಎಷ್ಟು ಸಂಕಟ ಆಗ್ತದೆ ಗೊತ್ತಾ, ನನ್ನಿಂದಾಗಿ ನೀವು ಇಷ್ಟೆಲ್ಲ ಕಷ್ಟ ಅನುಭವಿಸ್ಬೇಕಾಗಿದೆ. ನಿಜ ಹೇಳಬೇಕು ಅಂದರೆ ಅಪ್ಪನ್ನ ಹಾಸ್ಪಿಟಲ್ಗೆ ತೋರಿಸಿ ಟ್ರೀಟ್ಮೆಂಟ್ ಕೊಡ್ಸೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ ಅಂದಾಗ ಯಾಕಮ್ಮ ಮಾತಾಡ್ತೀಯ, ಇವತ್ತು ನಾವಿದ್ದೀವಿ ಅಂದರೆ ಅದು ನಿನ್ನಿಂದ ಮಾತ್ರ, ಇಲ್ಲ ಅಂದರೆ ಇಷ್ಟೊತ್ತಿಗೆ ಆಲ್ರೆಡಿ ನಾವು ಬೀದಿಲಿ ಬಿದ್ದಿರ್ತೀವಿ, ಆದರೆ ಇವತ್ತು ನೀನು ನಮ್ಮನ್ನೆಲ್ಲ ಕೂಡ ನೋಡ್ಕೋತಾ ಇದೀಯಾ ಅಂತ ಹೇಳ್ತಾರೆ. ಆದರೂ ಕೂಡ ಭಾರ್ಗವಿ ಅಮ್ಮನ್ನ ಹಗ್ಗು ಮಾಡಿ ಕಣ್ಣೀರು ಹಾಕ್ತಾರೆ. ತದನಂತರ ಇಲ್ಲಿ ಕಲ್ಪನೆ ಅವರು ಅದಕ್ಕೆ ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನಾನೇ ಅವತ್ತು ಬೃಂದಕ್ಕೆ ಕಾಲ್ ಮಾಡಿದ್ದಲ್ವ, ಅದರಿಂದನೇ ಇಷ್ಟೆಲ್ಲ ಆಗಿದ್ದು, ನಂಗೆ ಅರ್ಥ ಆಗುತ್ತೆ. ಆ ಶತ್ರುಗಳ ಜೊತೆ ಬೃಂದನೂ ಕೂಡ ಶತ್ರುಗಳ ಜೊತೆ ಸೇರಿಕೊಂಡು ನಿಮ್ಮನ್ನು ಗೋಳಿಕೊಂಡಿರ್ತಾಳೆ ಶತ್ರುಗಳ ಥರ. ಎಷ್ಟು ಗಾಯ ಆಗಿದೆ ನೋಡಿ, ನಿಜವಾಗ್ಲೂ ಇದಕ್ಕೆಲ್ಲ ನಾನೇ ಕಾರಣ ಆಗಿಬಿಟ್ಟೆ. ಅಣ್ಣ ನಮ್ಮನ್ನು ಒಂದಿನ ಕೂಡ ಕೆಲಸ ಮಾಡಿಸ್ಲಿಲ್ಲ, ನಿನಗೆ ಜಾಸ್ತಿ ಕೆಲಸ ಆಗ್ತಿದ್ರು ಕೂಡ ಅವನೇ ಒಂದು ಸಹಾಯ ಮಾಡ್ತಿದ್ದ, ಆದರೆ ಅವನಿಗೆ ಇಷ್ಟೆಲ್ಲ ಗೊತ್ತಾದರೆ ಮುಂದೆ ಖಂಡಿತವಾಗ್ಲೂ ಸಹಿಸ್ತಾರೆ ಅಂತ ಅಂದ್ಕೊಂಡಿದ್ಯಾ. ದಯವಿಟ್ಟು ನಾನು ಕೆಲಸಕ್ಕೆ ಹೋಗ್ತೀನಿ ಅಂದಾಗ ಆ ರೀತಿ ಎಲ್ಲ ಮಾತಾಡಬೇಡ, ನಾನೇ ಹೋಗ್ತಿದ್ದೆ ತಾನೇ, ಹೋಗ್ತಿರೋ ಕೆಲಸನ ಬಿಡಬಾರ್ದು. ನಿಜ ಹೇಳಬೇಕು ಅಂದರೆ ನನ್ನ ಗಂಡ ಹುಷಾರಾಗೋ ತನಕ ನಾನು ಹೋಗ್ತೀನಿ, ಆನಂತರ ನಾನೇ ಕೆಲಸ ಬಿಟ್ಬಿಡ್ತೀನಿ. ನಿಜ ಹೇಳಬೇಕು ಅಂದರೆ ಅವರು ನಮ್ಮನ್ನು ಇಷ್ಟು ಮಟ್ಟಿಗೆ ಪ್ರೀತಿ ಕೊಟ್ಟು ನೋಡ್ಕೊಂಡಿರೋರಿಗೆ ಇಷ್ಟಾದರೂ ಮಾಡಲೇಬೇಕಲ್ವ ಅಂತ ಅನ್ನಪೂರ್ಣ ಅವರು ಹೇಳ್ತಾರೆ. ಎಷ್ಟು ದಿನ ಅದಕ್ಕೆ ಹೋಗೋದು ಅಂದಾಗ ನಿಮ್ಮ ಅಣ್ಣ ಹುಷಾರಾಗೋ ತನಕ, ಆದರೆ ಭಾರ್ಗವಿಗೆ ಯಾವುದೇ ಕಾರಣಕ್ಕೂ ಕೂಡ ಗೊತ್ತಾಗಬಾರ್ದು ಅಂತ ಕೂಡ ಹೇಳ್ತಾರೆ. ಜೊತೆಗೆ 15,000 ಅಡ್ವಾನ್ಸ್ ಅಂತ ಕೊಟ್ಟಿದ್ದಾರೆ, ತಗೋ ಇದನ್ನು ಬಾಡಿಗೆ ಅವ್ರಿಗೆ ಕೊಟ್ಬಿಡು, ಆದರೆ ಭಾರ್ಗವಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗೋದು ಬೇಡ ಅಂತ ಹೇಳ್ತಾರೆ. ನಂತರ ಆತ ಕಡೆ ಡಾಕ್ಟರ್ ಹತ್ರ ಮಾತಾಡಿದ್ದಾರೆ ಅರ್ಜುನ್ ಅವರು. ಇನ್ನು 2 ದಿನದಲ್ಲಿ ನಾನು ಫಾರಿನಿಂದ ಬರ್ತೀನಿ, ಟ್ರೀಟ್ಮೆಂಟ್ ಶುರು ಮಾಡೋಣ ಅಂತ ಹೇಳ್ತಾರೆ. ಅದೇ ವಿಷಯನ ಭಾರ್ಗವಿಗೆ ಹೇಳೋದಕ್ಕೆ ಕಾಲ್ ಮಾಡ್ತಾರೆ. ಇತ್ತ ಕಡೆ ಭಾರ್ಗವಿ ನನ್ನ ತಂದೆಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅನ್ನೋ ಆಲೋಚನೆಯಲ್ಲೇ ಇರಬೇಕಿದ್ರೆ ಅರ್ಜುನ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಡಾಕ್ಟರ್ ಬರ್ತಾರೆ, ಇನ್ನು 2 ದಿನದಲ್ಲಿ ಅಂಕಲ್ನ ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ಬೋದು ಅಂದಾಗ ಹೌದಾ, ತುಂಬಾ ಖುಷಿ ಪಟ್ಬಿಡ್ತಾಳೆ. ಹೌದಾ ಅಂತ ಹೇಳಿ ಭಾರ್ಗವಿ, ಆದರೆ ಎಷ್ಟು ದುಡ್ಡಾಗುತ್ತೆ ಅಂತ ಕೇಳ್ಕೊಂಡ್ರೆ ಪಾರ್ಥ ನಾನು ಅದನ್ನು ಹೊಂದಿಕೆ ಮಾಡ್ಬೋದು ಅಂದಾಗ ನೀವೇನು ಈ ದುಡ್ಡಿಗೆ ಯೋಚನೆ ಮಾಡಬೇಡಿ ಅಂತಾರೆ. ಏನು ಫ್ರೀಯಾಗಿ ಮಾಡ್ಕೊಡೋಕ್ಕಾಗುತ್ತಾ, 4-5 ಲಕ್ಷ ಆಗುತ್ತೆ ಅಂತ ಎಲ್ಲ ಕಡೆ ಹೇಳಿದ್ದಾರೆ ಅಂದಾಗ ಅವ್ರಿಗೆ ನಿಜವಾಗ್ಲೂ ಒಂದು ಒಳ್ಳೆ ಮನಸ್ಸಿದೆ, ಪೀಸ್ಫುಲ್ ಆಗಿದ್ದಾರೆ, ನಿಜವಾಗ್ಲೂ ಅರ್ಥ ಮಾಡ್ಕೋತಾರೆ. ಹಾಗಾಗಿ ಅವರು 4-5 ಲಕ್ಷ ಆಗೋದನ್ನು ಲಕ್ಷ ಮಾಡ್ಬೋದು, ಲಕ್ಷ ಆಗೋದನ್ನು 5,000 ಮಾಡ್ಬೋದು, 50,000ನ 5,000 ಮಾಡ್ಬೋದು, ಯಾರು ಗೊತ್ತು. ಖಂಡಿತವಾಗ್ಲೂ ನೀವೇನು ಯೋಚನೆ ಮಾಡಬೇಡಿ, ಕಡಿಮೆ ದುಡ್ಡಲ್ಲೇ ಆಗುತ್ತೆ ಅಂದಾಗ ಯಾರ ರೀತಿ ಒಪ್ಕೋತಾರೆ, ಅವ್ರು ಒಪ್ಕೋತಾರೆ ಅಂದರು ಅದಕ್ಕೆ ನೀವು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿರ್ತೀರ ಅಂತ ಗೊತ್ತು. ನಿಮ್ಮ ಒಂದು ಋಣನ ಯಾವುದೇ ಕಾರಣಕ್ಕೂ ನಾನು ಮರೆಯೋದಿಲ್ಲ ಅಂತ ಭಾರ್ಗವಿ ಹೇಳಿದಾಗ ಆ ರೀತಿ ಯಾಕಂತೀರ, ನೀವು ಅಂಕಲ್ ಮೊದಲಿನ ರೀತಿ ಖುಷಿ ಖುಷಿಯಾಗಿದ್ದರೆ ಅಷ್ಟು ಸಾಕು. ನಿಜ ಹೇಳಬೇಕು ಅಂದರೆ ಇದರಲ್ಲಿ ನನ್ನ ಸ್ವಾರ್ಥ ಕೂಡ ಇದೆ, ಅಪ್ಪ ಮಗಳು ಖುಷಿಯಾಗಿರುವುದನ್ನು ನೋಡಬೇಕು ಅನ್ನೋ ಖುಷಿ ನನಗೆ ಅಂತ ಹೇಳ್ತಾರೆ. ಈ ಒಂದೆಲ್ಲ ಮಾತುಗಳಿಂದ ಅರ್ಜುನ್ ಬಗ್ಗೆ ಪಾರ್ಥ ಅದು ಭಾರ್ಗವಿ ಮನಸ್ಸಲ್ಲಿ ಪ್ರೀತಿ ಮೂಡ್ತದೆ. ಜೊತೆಗೆ ಇಲ್ಲಿ ಅದು ನಿಮ್ಮ ಹತ್ರ ಒಂದು ವಿಷಯ ಕೇಳಲ್ಲ ಅಂತ ಹೇಳಿ ಭಾರ್ಗವಿ ನಿಮ್ಮ ಮದುವೆ ಹಾಕಿರೋ ಹುಡುಗಿ ಏನಾಯಿತು ಅಂತ ಕೇಳಿದಾಗ ಅವಳ ನನಗಂತೂ ಅವಳು ಇಷ್ಟನೇ ಇಲ್ಲ, ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ನಂಗೆ ಅವಳು ಇಷ್ಟ ಇಲ್ಲ ಅಂತ ಮನೇಲಿ ಹೇಳ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಪ್ರಕಾರವಾಗಿ ಪ್ರೀತಿ ಅಂದರೆ ಏನು ಅಂದ ತಕ್ಷಣ ಆಕಾಶದಲ್ಲಿ ಚಂದ್ರನಲ್ಲಿ ಭಾರ್ಗವಿನೇ ಕಾಣಿಸ್ಕೊತಿದ್ದಾಳೆ ಇಲ್ಲಿ ಅರ್ಜುನ್ಗೆ. ಜೊತೆಗೆ ಪ್ರೀತಿ ಅಂದರೆ ಸ್ಟೇಟಸ್ ಅಥವಾ ಯಾವುದೋ ಒಂದು ಆ್ಯಟಿಟ್ಯೂಡ್ಸಿಂದ ಬರೋದಲ್ಲ, ನಿಜವಾಗ್ಲೂ ಪ್ರೀತಿ ಅಂತಕ್ಕಂಥದ್ದು ಒಂದು ಒಳ್ಳೆ ಮನಸ್ಸುಗಳು ಸಮ್ಮಿಲನ ಆಗಬೇಕು, ಎರಡು ಒಳ್ಳೆ ಹೃದಯಗಳಿರಬೇಕು, ಎರಡು ಅದನ್ನು ಮಾತ್ರ ಪ್ರೀತಿ ಅಂತ ಹೇಳ್ತಾರೆ. ಅಥವಾ ಇನ್ಯಾವುದೋ ಆಕರ್ಷಣೆಗೋ ಇನ್ಯಾವುದೋ ಇಂಟೆನ್ಷನ್ಗೋ ಖಂಡಿತ ಒಂದಾಗಬಾರ್ದು, ಅದು ಪ್ರೀತಿ ಅಲ್ಲ. ನನ್ನ ಪ್ರಕಾರವಾಗಿ ಪ್ರೀತಿ ಅಂದರೆ ಸಾಕಷ್ಟು ರೀತಿಯಾದಂಥ ಒಂದು ಕನಸೇ ಇದೆ. ನಿಜವಾಗ್ಲೂ ಪ್ರೀತಿ ಬಗ್ಗೆ ಕೇಳ್ತಾ ಹೋದರೆ ಖಂಡಿತ ಹೇಳ್ತಾನೆ ಹೋಗ್ಬಿಡ್ತೀನಿ. ಅಂಥ ಪ್ರೀತಿ ಬಗ್ಗೆ ಅಷ್ಟು ಒಂದು ಇಟ್ಕೊಂಡಿರ್ತಕ್ಕಂಥ ನನ್ನ ವಿಷಯದಲ್ಲಿ ಇನ್ಯಾರನ್ನೂ ಪ್ರೀತಿ ಇಲ್ಲದೆ ಇರೋರನ್ನ ಇನ್ಯಾವುದೋ ಸ್ಟೇಟಸ್ಗೋಸ್ಕರ ಮದುವೆ ಆಗೋದು ಖಂಡಿತ ನಂಗೆ ಇಷ್ಟ ಇಲ್ಲ. ಅವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ, ನನ್ನ ಕೊಂಡ್ಕೋಬೋದು ಅಂದ್ಕೊಂಡಿದ್ದಾರೆ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಪ್ರೀತಿ ಆಗಲಿ ನಾನಾಗಲಿ ಮಾರಾಟಕ್ಕಿಲ್ಲ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ನಿಜವಾಗ್ಲೂ ಭಾರ್ಗವಿ ಆಯಿತು ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ಅಂದಾಗ ಖಂಡಿತ ಕೇಳ್ತೀನಿ, ನೀವು ಮನಸ್ಸಿನ ಮಾತನ್ನು ಕೇಳ್ತಿದ್ರ ಮೇಡಮ್ ಅಂತ ಹೇಳಿ ಹೇಳ್ತಿದ್ದಾಗ ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ ನಾಳೆ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ನಾನು ಯಾವತ್ತೂ ಕೂಡ ಬೇರೆಯವ್ರಿಗೆ ಕಾಳಜಿ ತೋರಿಸಿ ಅಭ್ಯಾಸ, ಆದರೆ ಇವತ್ತು ನನಗೆ ತೋರಿಸ್ತಿರೋ ಕಾಳಜಿ ಇನ್ನೂ ಥರ ಖುಷಿ ಕೊಡ್ತದೆ. ಈ ಒಂದು ಖುಷಿ ಯಾಕೆ ಏನು ಅಂತ ಪ್ರಶ್ನೆ ಮಾಡೋದನ್ನು ಬಿಟ್ಟು ಅದನ್ನು ಅನುಭವಿಸೋದ್ರಲ್ಲಿ ಖುಷಿ ಇದೆ ಅಂತ ಹೇಳಿ ಆಕಾಶನ ನೋಡ್ತಾ ಖುಷಿ ಪಡ್ತಿದ್ದಾಳೆ ಭಾರ್ಗವಿ. ಇದ್ರ ಮುಖಾಂತರ ಭಾರ್ಗವಿ ನಿಜವಾಗ್ಲೂ ನಿಧಾನಕ್ಕೆ ಅರ್ಜುನ್ ಪ್ರೀತಿಯಲ್ಲಿ ಬೀಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತ ಕಡೆ ವಂದನ ಮನೆಗೆ ಬಂದಿದ್ದಾಳೆ. ವಂದನ ಮನೆಗೆ ಬರ್ತದಾಗೆ ಬೃಂದ ವಂದನ ಜೊತೆ, ನೋಡು ನಿನ್ನ ಪ್ರೀತಿಯನ್ನು ಉಳಿಸ್ಕೋಬೇಕಾಗುತ್ತೆ, ನಿನ್ನ ಪ್ರೀತಿ ಯಾರಿಂದ ಹೋಗಿದೆ ಅನ್ನೋ ವಿಷಯನ ತಿಳ್ಕೊಂಡು ಹೋಗಿದ್ದೆ, ನಿನ್ನ ಪ್ರೀತಿಯನ್ನ ನೀನು ಕಪ್ಪೆ ಮುಷ್ಟಿಯಲ್ಲಿ ಇಟ್ಕೋ ಅಂತ ಹೇಳ್ಕೊಡ್ತಿದ್ದಾರೆ. ಇದರ ನಡುವೆ ವಂದನ ಶಕ್ತಿ ಪ್ರಸಾದ್ ಕೂಡ ಬಂದಿದ್ದಾರೆ. J.P.ಪಾಟೀಲ್, ವಂದನ, ಶಕ್ತಿ ಪ್ರಸಾದ್ ಎಲ್ಲ ಕೂಡ ಸೋಫಾ ಮೇಲೆ ಕೂತ್ಕೊಂಡಿದ್ದ. ಇಲ್ಲಿ ಅನ್ನಪೂರ್ಣ ಅವ್ರನ್ನ ಕರೆದು ತುಂಬ ಚೆನ್ನಾಗಿ ವ್ಯಂಗ್ಯ ಮಾಡಿ ಅವಮಾನ ಮಾಡಿ ಅವರನ್ನ ಟ್ರೀಟ್ ಮಾಡ್ತಿದ್ದಾರೆ ಭಾರ್ಗವಿ ತಾಯಿನ. ತದನಂತರ ಇಲ್ಲಿ ಜ್ಯೂಸ್ ತಂದ್ಕೊಟ್ಟಾಗ ಜ್ಯೂಸ್ನ ಚೆಲ್ಕೋತಾಳೆ ವಂದನ. ಅಯ್ಯೋ ಗೊತ್ತಾಗ್ಲಿಲ್ಲ ಅಂತ ಹೇಳಿ ನೆಲ ಕ್ಲೀನ್ ಮಾಡಬೇಕಿದ್ರೆ ಸ್ವಲ್ಪ ಕಾಲ್ಗೂ ಆಗಿದೆ, ಕ್ಲೀನ್ ಮಾಡಿಬಿಡಿ ಅಂತ ವಂದನ ಹೇಳ್ತಿದ್ದಾಗೆ ಇಂಥವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಎಷ್ಟೆಲ್ಲ ಅಹಂಕಾರದಿಂದ ಮೆರೀತಾರೆ ಅಂತ J.P.ಪಾಟೀಲ್ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಭಾರ್ಗವಿಗೆ ವಿಷಯ ಗೊತ್ತಾಗಿದೆ, ಅವರ ಅಮ್ಮ J.P.ಪಾಟೀಲ್ ಮನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ಹಾಗಿದ್ದೆ. ಹಾಗಾಗಿ ರಬ್ಬಲ್ ಆಗಿ ಭಾರ್ಗವಿ J.P.ಪಾಟೀಲ್ ಮನೆಗೆ ಎಂಟ್ರಿ ಕೊಟ್ಟಿದ್ದೆ. ಇನ್ನೇನು ಕಾಲು ಮುಟ್ಟಿ ಕ್ಲೀನ್ ಮಾಡಬೇಕು ವಂದನ ಅದು ಅವರಮ್ಮ. ಅಷ್ಟರಲ್ಲಿ ಅಮ್ಮನ ಎಳ್ಕೊಂಡು ಹೋಗೋಕೆ ಶುರು ಮಾಡ್ಕೋತಾಳೆ. ಅಮ್ಮನ ಎಳ್ಕೊಂಡು ಹೋಗ್ಬೇಕಿದ್ರೆ ಬೃಂದ ಬಂದು ಅದನ್ನು ತಡೆಯೋಕೆ ನೋಡ್ತಿದ್ದಾಳೆ. ಎಲ್ಲಿಗೆ ಎಳ್ಕೊಂಡು ಹೋಗ್ತೀಯಾ ಅಂತ ಕಾರಣಕ್ಕೂ ಅಮ್ಮ ಇಲ್ಲಿಂದ ಬರಲಿ, ಹೋಗೋಕ್ಕಾಗೋದಿಲ್ಲ ಅಂತ ಅಂತದಾಗೆ ಇಲ್ಲಿ ಭಾರ್ಗವಿ ಅಕ್ಕ ಅನ್ನೋದನ್ನು ನೋಡ್ದೆ ಅಕ್ಕನ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ಇದರಿಂದ ಕೆಂಡಾಮಂಡಲ ಆಗ್ತಿರೋ ಬೃಂದ ಮತ್ತೊಂದು ಫೈಟ್ಗೆ ಸಜ್ಜಾಗ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.